ಬಿಗ್ ಬಾಸ್ ಕನ್ನಡ ಸೀಸನ್ನ ನೀವು ಸಹ ಫಾಲೋ ಮಾಡ್ತಾ ಇದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಬಿಗ್ ಬಾಸ್ ಮನೆಗೆ ಹತ್ತನೇ ಸೀಸನ್ ಕಂಟೆಸ್ಟೆಂಟ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಬಂದಿದ್ದಾರೆ, ವರ್ತೂರ್ ಸಂತೋಷ್ ಅವರು ಬಂದಿದ್ದಾರೆ, ತನಿಷಾ ಅವರು ಬಂದಿದ್ದಾರೆ. ಸದ್ಯದ ಪ್ರೋಮೋದಲ್ಲಿ ಇಷ್ಟು ಜನ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಚೈತ್ರ ಅವರಿಗೆ ಅಣ್ಣ ಅಂತೆಲ್ಲ ಕರಿಬೇಡಿ ಅಂತ ಹೇಳ್ತಾರೆ. ಹಾಗೆ ಹನುಮಂತ ಅವರು ತನಿಷಾ ಅವರ ಜೊತೆಗೆ ಏನೇ ಹುಡುಗಿ ಚುಟು ಚುಟು ಅಂತೈತೆ ಅನ್ನೋ ಹಾಡಿಗೆ ಹೆಜ್ಜೆಯನ್ನು ಹಾಕಿದ್ದಾರೆ. ಹಾಗೆ ತುಕಾಲಿ ಸಂತೋಷ್ ಅವರ ಗೆಳೆಯರಾದ ವರ್ತೂರ್ ಸಂತೋಷ್ ಅವರನ್ನು ಸಹ ಕರೆಸಿದ್ದಾರೆ. ಮಾವ ಮಾವ ಎಂದು ಮಾನಸನೇ ಕಳಿಸ್ಬಿಟ್ಟಿಯಲ್ಲ ಅಂತ ತುಕಾಲಿ ಸಂತೋಷ್ ಅವರು ಹನುಮಂತ ಅವರಿಗೆ ಹೇಳ್ತಾರೆ. ಸಂತು ಪಂತು ಜೋಡಿ ಎತ್ತುಗಳು ಬೀನ್ ಬ್ಯಾಗ್ನ ಅಲಂಕರಿಸದೆ ಹೋದರೆ ಅಪೂರ್ಣತೆ ಭಾವ ಕಾಡ್ತದೆ ಅಂತ ಬಿಗ್ ಬಾಸ್ ಹೇಳಿ ಬೀನ್ ಬ್ಯಾಗನ್ನು ತರಿಸ್ತಾರೆ. ಹಾಗೆ ಇದೆಲ್ಲರ ಜೊತೆ ಸರ್ಪ್ರೈಸ್ ಜೊತೆಗೆ ಮಜವೂ ಕಾದಿದೆ ಅಂತ ಬಿಗ್ ಬಾಸ್ ಹೇಳ್ತಾರೆ. ಹಾಗಾದರೆ ಇವತ್ತಿನ ಎಪಿಸೋಡ್ನನ್ನು ನಾವು ನೋಡಲೇಬೇಕಾಗಿದೆ, ಎಷ್ಟು ಮಜವಾಗಿರುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್ನ ಎಪಿಸೋಡ್ ಶುರುವಾಗಲಿದೆ.